Mangaluru ಮಂಡಲ ಬಿಜೆಪಿ ವತಿಯಿಂದ ನೈಋತ್ಯ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದ ಚುನಾವಣೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮತದಾರರ ಸಂವಾದ ಕಾರ್ಯಕ್ರಮ ಅಸೈಗೋಳಿ ಬಂಟರ್ ಭವನದಲ್ಲಿ ನಡೆಯಿತು. ಉಳ್ಳಾಲದ ಮಾಜಿ ಶಾಸಕರಾದ ಜಯರಾಮ್ ಶೆಟ್ಟಿ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿದರು. ನೈಋತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಧನಂಜಯ ಸರ್ಜಿ ಮಾತನಾಡಿ, ಪದವೀಧರರು ಅನುಭವಿಸುತ್ತಿರುವ ತೊಂದರೆ ನನಗೆ ತಿಳಿದಿದೆ, ಅವರ ಧ್ವನಿಯಾಗಿ ಕೆಲಸ ಮಾಡುತ್ತೇನೆ ಎಂದರು.
ಆ ನಿಟ್ಟಿನಲ್ಲಿ ಪದವೀಧರರ ಅನುಭವಿಸಾದಂತ ತೊಂದರೆಗಳೇನು, ಅದರಲ್ಲಿ ಅನುಭವಿಸಾದಂತ ಏನು ಪ್ರಾಬ್ಲಮ್ಸ್ ಇದೆ, ಅದನ್ನ ನನಗೆ ಚೆನ್ನಾಗಿ ಅರ್ಥ ಆಗಿದೆ. ಹಾಗಾಗಿ ಅವರ ಧ್ವನಿಯಾಗಿ ಮುಂದೆ ವಿಧಾನ ಪರಿಷತ್ತಲ್ಲಿ ನಾನು ಅವರ ಧ್ವನಿಯಾಗಿ ನಾನು ಕೆಲಸ ಮಾಡ್ತೀನಿ ಅಂತ ಈ ಸಮಯದಲ್ಲಿ ಆಶ್ವಾಸನೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಬಹಳ ಮುಖ್ಯವಾಗಿ ಎಷ್ಟೊಂದ್ಸಲ ಅನ್ಬೋದು, ಏನ್ ಮಾಡ್ಬೋದು ಡಾಕ್ಟ್ರೇ, ನೀವು ಪದವೀಧರ ಕ್ಷೇತ್ರಕ್ಕೆ ಬಂದು ಏನ್ ಮಾಡ್ಬೋದು ಅಂತ ಅನ್ಸ್ಬೋದು. ಆದ್ರೆ ಪದವೀಧರ ಕ್ಷೇತ್ರದಲ್ಲಿ ಬೇಕಾಗಿರೋದು ಟೀಚರ್ಸ್ ಅಲ್ಲಿ ನಮಗೆ ಹೆಲ್ತ್ ಹೆಲ್ತ್ is wealth ಅಂತ. ನಮ್ಮ ಭಾರತ ದೇಶದಲ್ಲಿ ಶೇಕಡ ಮೂರಿಂದ ಐದು ಪರ್ಸೆಂಟ್ ಬಿಲೋ ಪಾವರ್ಟಿ ಲೈನ್ಗೆ ವರ್ಷ ವರ್ಷ ಹೋಗ್ತಾರೆ. ಯಾಕೆಂದ್ರೆ sixty percent of their income ನ ಹೆಲ್ತ್ಗೆ ಹಾಕೋದು ಸಿಕ್ಸ್ಟಿ there ಅವ್ರ ಜೇಬಿಂದ ಹಾಕ್ತಾರೆ. ಆ ನಿಟ್ಟಿನಲ್ಲಿ ಸುಮಾರು ಜನ ಬಡವತನದ ರೇಖೆಗಿಂತ ಕೆಳಗೆ ಹೋಗ್ತಾರೆ. ಹಾಗಾಗಿ ಹೆಲ್ತ್ is wealth, health ನ ಚೆನ್ನಾಗಿ ಸಿಗಬೇಕು ಅಂದ್ರೆ ಎಲ್ಲ ಗೌರ್ಮೆಂಟ್ ವರ್ಕರ್ಸ್ಗೆ, ನೌಕರರಿಗೆ ನಮಗೆ ಈ ಜ್ಯೋತಿ ಸಂಜೀವನಿ ಸ್ಕೀಮ್ ಇದೆ. ಬಟ್ ಆದ್ರೆ ಆ ಸ್ಕೀಮ್ ಅಲ್ಲಿ ಏನಾಗ್ತದೆ ಅಂತಂದ್ರೆ ಆ ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ತಗೊಳಕ್ ಆಗ್ತಾ ಇಲ್ಲ. ಯಾಕೆಂದ್ರೆ ಅವ್ರು ಕೊಡುವಂತ ಅನುದಾನ ಬಹಳ ಕಡಿಮೆ ಇರ್ತದೆ. ಹಾಗಾಗಿ ಮೆಡಿಕಲ್ ಕಾಲೇಜ್ ಮಂಗಳೂರಲ್ಲಿ ಸುಮಾರು ಮೆಡಿಕಲ್ ಕಾಲೇಜ್ ಇದೆ, ಬಟ್ ಬೇರೆ ಕಡೆ ಎಲ್ಲೂ ಅಷ್ಟೊಂದು ಇಲ್ಲ. ಆ ನಿಟ್ಟಿನಲ್ಲಿ ಅದ್ರ ಬಗ್ಗೆ ಧ್ವನಿ ಎತ್ತಿ ಹೋರಾಡಬೇಕಾಗಿದೆ. ಅದೇ ರೀತಿ ಅನ್ ಏಡೆಡ್ ಶಾಲೆ, ಏಡೆಡ್ ಏನು ವರ್ಕರ್ಸ್ ಇದಾರಲ್ಲ ಗೌರ್ಮೆಂಟಿನ ಅನುದಾನಿತ, ಅವರಿಗೂ ಮತ್ತೆ ಅನ್ಏಡೆಡ್ ಇವರಿಗೂ ಕೂಡ ಅವರ ಬಗ್ಗೆ ಧ್ವನಿ ಎತ್ತಿ ಮಾತಾಡಬೇಕಾಗಿದೆ.
ನೈಋತ್ಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ಎಸ್ ಎಲ್ ಭೋಜೇಗೌಡ ಮಾತನಾಡಿದರು.
ಶಿಸ್ತು ಮತ್ತು ಪಕ್ಷನಿಷ್ಠೆ ಸಂಘಟನೆ ಇಂದಲೇ ಇವತ್ತು ಬಹುದೊಡ್ಡ ಪಕ್ಷವಾಗಿ ಇವತ್ತು ನಮ್ಮ ನಾಡಿನಲ್ಲಿ ಬೆಳೆದಿದೆ ಈ ಭಾಜಪ ಪಕ್ಷ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ. ಇವತ್ತು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡೋದಕ್ಕೆ ಈಗಾಗಲೇ ಸಜ್ಜಾಗಿ ಮಾಡಿ ಆಗಿದೆ. ನಾಲ್ಕನೇ ತಾರೀಕು ಫಲಿತಾಂಶಕ್ಕೆ ಮಾತ್ರ ನಾವು ಕಾಯ್ತಾ ಕೂತಿದ್ದೇವೆ. ಇಂತಹ ಸಂದರ್ಭದಲ್ಲಿ ವಿಧಾನ ಪರಿಷತ್ ಅಂತ ಹೇಳಿದ್ರೆ ಇದು ಮೇಲ್ಮನೆ, ಚಿಂತಕರ ಚಾವಡಿ ಅಂತೇಳಿ ಒಂದು ಕಾಲದಲ್ಲಿ ಹೆಸರಿತ್ತು. ಆದರೆ ಇವತ್ತು ಅದನ್ನು ಕಳ್ಕೊಂಡಿದೆ ಅಂತೇಳಿ ನಾನೊಬ್ಬ ಶಾಸಕನಾಗಿ ಹೇಳೋದಕ್ಕೆ ಮನನೊಂದು ಹೇಳ್ತೇನೆ. ಇವತ್ತು
ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಸೇರಿಸುವಂತದ್ದು ನಮ್ಮ ಕಡೆ ಬಿಜೆಪಿ ಕಡೆಯಿಂದಲೇ ಆಗಿದೆ. ಬಜಗೌಡ್ರೆ, ಬಜ ನೀವೆಷ್ಟು ಮಾಡಿದ್ದೀರ ಅಂತ ಗೊತ್ತಿಲ್ಲ ನಮ್ಗೆ, ಆದ್ರೆ ಬಿಜೆಪಿ ಕಡೆಯಿಂದಲೇ ಶಿಕ್ಷಕರದ್ದು ಮತ್ತು ಪದವೀಧರರ ಓಟನ್ನ ಸೇರಿಸುವಂತದ್ದು ನಮ್ಮ ಕಡೆಯಿಂದ ಆಗಿದೆ. ವಿಶೇಷವಾಗಿ ನಿಟ್ಟೆ, ಕನಚೂರು ಅಥವಾ ಎಲ್ ಸಿ ಎಸ್.
ಅಥವಾ ನಮ್ಮ ಯೆನೆಪೋಯ ಅಥವಾ ಮಂಗಳ ಗಂಗೋತ್ರಿ ಯೂನಿವರ್ಸಿಟಿ, ಬೇರೆ ಬೇರೆ ಕಡೆ ವಿದ್ಯಾವಂತರ ಮತದಾನ, ಶಿಕ್ಷಕರ ಮತದಾನ ಇಲ್ಲೇ ನಮ್ಮ ಈ ಕ್ಷೇತ್ರದಲ್ಲಿ ಜಾಸ್ತಿ ಇಲ್ಲಿರುವುದಕ್ಕಿಂತಲೂ ಬೇರೆ ಕಡೆ ಕೂಡ, ಬೇರೆ ಕಡೆ Mangalore ಕಡೆ ಇರುವವರು ಕೂಡ ಇಲ್ಲಿ ಶಿಕ್ಷಣ ಬೇರೆ ಬೇರೆ ವಿದ್ಯಾಸಂಸ್ಥೆಗೆ ಇಲ್ಲಿ ಬಂದು ಕೆಲಸ ಮಾಡುವವರಿದ್ದಾರೆ. ಆ ಕಾರಣಕ್ಕೋಸ್ಕರ ನಾವು ಎಲ್ಲ ಸಂಸ್ಥೆಗೆ ಕೂಡ ಭೇಟಿ ಕೊಡುವಂತ ಕೆಲಸವನ್ನ ಹರಿಯಪ್ಪನ ಮಾಡಬೇಕು. ನಾವು ಶಿಕ್ಷಣ ನಿಟ್ಟೆ ಇರ್ಬೋದು, ಎಲ್ ಎಸ್ ಎಸ್ ಇರ್ಬೋದು, ಬೇರೆ ಕಡೆ ಕೂಡ ನಾವು ಗುಂಪಾಗಿ ಹೋಗಿ ನಮ್ಮ ಈ ಎರಡೂ ಅಭ್ಯರ್ಥಿಗಳ ಬಗ್ಗೆ ಪ್ರಚಾರ ಮಾಡುವಂತ ಕೆಲಸವನ್ನ ನಾವು ಮಾಡಬೇಕು. ಯಾಕೆಂದ್ರೆ ಇಲ್ಲದಿದ್ರೆ ಅವರು ಮಾಡ್ತಾರೆ, ನಾವು ಸಹ ನಮ್ಮ ಕಡೆಯಿಂದ ಮಾಡುವಂತ ಕೆಲಸವನ್ನ ಮಾಡಬೇಕು. ಒಟ್ಟು ಇಪ್ಪತ್ತೇಳನೇ ತಾರೀಕಿನ ಒಳಗೆ ನಾವು ಎಲ್ಲ ಕೆಲಸವನ್ನ ಮುಗಿಸಿ ನಾವು ಮೂರನೇ ತಾರೀಕು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಫಸ್ಟ್ ಕೌಂಟಿಂಗ್ ಅಲ್ಲಿ ನಾವು ಎರಡೂ ಅಭ್ಯರ್ಥಿಗಳು ದೊಡ್ಡ ಪ್ರಮಾಣದಲ್ಲಿ ಗೆಲ್ಲುವ ರೀತಿಯಲ್ಲಿ ನಮ್ಮ ಕೆಲಸವನ್ನ ನಾವು ಮಾಡಬೇಕು. ನಮ್ಮ Mangalore ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಓಟು ಬರ್ತದೆ, ಆ ಓಟನ್ನ ತೆಗೆಸಿಕೊಡುವಂತ ಕೆಲಸವನ್ನ ನಾವೆಲ್ಲ ಪ್ರಾಮಾಣಿಕವಾಗಿ ಮಾಡುವ. ಇವತ್ತಿನಿಂದ ಯಾರ್ಯಾರಿಗೆ ಇಪ್ಪತ್ತು ಓಟಿನ ಜವಾಬ್ದಾರಿಯನ್ನು ಕೊಡ್ತಾರೆ, ಆ ಜವಾಬ್ದಾರಿಯನ್ನ ನೀವು ಎರಡೂ ಅಭ್ಯರ್ಥಿಗಳಿಗೆ ನಾವು ಭರವಸೆಯಿಂದ ಇಲ್ಲಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ನಮ್ಮ Mangalore ಕ್ಷೇತ್ರದಲ್ಲಿ ಒಂದ್ಸಲ ಯಾವ್ದಾದ್ರೂ ಜವಾಬ್ದಾರಿ ಕೊಟ್ರೆ ಎಲ್ಲಾ ಕಾರ್ಯಕರ್ತರು ಅತ್ಯಂತ ಪ್ರಾಮಾಣಿಕವಾಗಿ ಆ ಅಭ್ಯರ್ಥಿಗಳ ಪರವಾಗಿ ಪ್ರಾಮಾಣಿಕವಾಗಿ ಕೆಲಸ ಎಲ್ಲರೂ ಮಾಡ್ತಾರೆ. ಎಲ್ಲರೂ ನಮ್ಮ ಯಾರೆಲ್ಲ ವೇದಿಕೆಯ ಮುಂಭಾಗದಲ್ಲಿ ಹಿರಿಯರಿದ್ದಾರೆ ಅವರೆಲ್ಲ ಸೇರಿಕೊಂಡು ಆ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾರೆ.
ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಅಭ್ಯರ್ಥಿ ಬ್ರಿಜೇಶ್ ಚೌಟ, ಜೆಡಿಎಸ್ ಯುವ ಜಿಲ್ಲಾಧ್ಯಕ್ಷ ಅಕ್ಷಿತ್ ಸುವರ್ಣ, ಪದವೀಧರ ಕ್ಷೇತ್ರದ ಸಂಚಾಲಕ ವಿಕಾಸ್ ಪುತ್ತೂರು, ರಾಜ್ಯ ಸಂಯೋಜಕ ದತ್ತಾತ್ರೇಯ, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಮಾಜಿ ಪರಿಷತ್ ಸದಸ್ಯ ಕ್ಯಾಪ್ಟನ್ ಗಣೇಶ್ ಕಾರ್ನಿಕ್, ದಿನೇಶ್ ಶಂಟೂರು, ಆರ್ ಸಿ ನಾರಾಯಣ್, ಗೀತಾ ದಾಮೋದರ್, ಮೌಂತೇಶ್ ಶಿವಮೊಗ್ಗ ಮೊದಲಾದವರು ಉಪಸ್ಥಿತರಿದ್ದರು. Mangalore ಮಂಡಲದ ಬಿಜೆಪಿ ಅಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೈಲು ಸ್ವಾಗತಿಸಿದರು. ಜೀವನ್ ಕುಮಾರ್ ತೊಕ್ಕೊಟ್ಟು ಕಾರ್ಯಕ್ರಮವನ್ನು ರೂಪಿಸಿದರು. ದಯಾನಂದ ತೊಕ್ಕೊಟ್ಟು ವಂದನಾರ್ಪಣೆಗೈದರು. ವಿಧಾನ ಪರಿಷತ್ ಸದಸ್ಯರಾದ ಪ್ರತಾಪ್ ಸಿಂಗ್ ನಾಯ್ಕ್, ಹರಿಯಪ್ಪ ಸಾಲಿಯಾನ್ ಮುಂತಾದವರು ವಿವಿಧ ಹೊಣೆಗಳನ್ನು ನಿಭಾಯಿಸಿದರು.